FSL ಕಳಿಸ್ತೀನಿ ನಾನು. ಕಳಿಸಿದ ನಂತರ ಅದೇನು ರಿಪೇರಿ ಬರ್ತದೆ ಅದರಂತೆ ಕ್ರಮ ತಗೋತೀನಿ.
ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಅವರು Lakshmi Hebbalkar ಮತ್ತು CT Ravi ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಈ ಪ್ರಕರಣಕ್ಕೆ ನಾನು ಇತಿಶ್ರೀ ಹಾಡಬೇಕು ಅಂದ್ಕೊಂಡಿದ್ದೆ, ಆದ್ರೆ ಅದಾಗ್ಲಿಲ್ಲ. ಅವರು ತಯಾರಿದ್ರೆ ನಾನು ಈಗಲೂ ರೆಡಿ ಇದ್ದೀನಿ, ಇಡೀ ಪ್ರಕರಣವನ್ನ ಇಲ್ಲಿಗೆ ಮುಗಿಸಿ ಮುಂದಕ್ಕೆ ಸಾಗಬೇಕು ಅಂತ ಬಯಸಿದ್ದೆ ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗೆ ರವಿ ಅವರು ಮಾತನಾಡಿದ್ದಾರೆ ಅಂತ ಏನ್ ಹೇಳಲಾಗ್ತಾ ಇದೆಯೋ ಆ ಆಡಿಯೋ ಕ್ಲಿಪ್ ಕೊಟ್ರೆ ಅದನ್ನ FSLಗೆ ನಾನೇ ಕಳಿಸ್ಕೊಡ್ತೀನಿ, ನಾನೇ ಪರೀಕ್ಷೆ ಮಾಡಿಸ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ರು. ಹಾಗೆ ಬಿಜೆಪಿ ನಾಯಕರು ದೂರು ಕೊಟ್ಟಿರೋದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ನಾನು ಏನು ಕೇಳಿಲ್ಲ, ಏನು ಹೇಳೋದಿಲ್ಲ ಅನ್ನೋ ಮಾತನ್ನ ಕೂಡ ಸದ್ಯಕ್ಕೆ ಹೇಳಿದ್ದಾರೆ.
ಈಗ ರಾಜ್ಯಪಾಲರು ಇದಕ್ಕೆ ಹೋದದ್ದನ್ನು ನಾನೇನು ಮಾತಾಡೋಕ್ಕೆ ಬರೋದಿಲ್ಲ. ರಾಜ್ಯಪಾಲರು ಇದಕ್ಕೆ ಅವರು ಹೋಗಿರ್ಬೋದು, ರಾಜ್ಯಪಾಲರಿಗೆ ಮತ್ತು ಅವ್ರಿಗೆ ಬಿಟ್ಟ ವಿಷಯ. ಬಟ್ ನಮಗೇನು, ನನಗೆ ಯಾವುದೇ ರೀತಿಯಿಂದ ಅದಕ್ಕೆ ನನಗೆ ಸಂಬಂಧಗಳು ಬರೋದಿಲ್ಲ. ಅದಕ್ಕೆ ರಾಜ್ಯಪಾಲರು ಬಿಟ್ಟದ್ದು, ಅವರು ಯಾರು ಕಂಪ್ಲೇಂಟ್ ಕೊಟ್ಟರೆ ಅವ್ರಿಗೆ ಬಿಟ್ಟಿದ್ದು, ನಮಗೆ ನನಗೇನು ಸಂಬಂಧ ಬರೋಂಗಿಲ್ಲ.
ಸರ್, ಈಗ ಹೆಬ್ಬಾಳ್ಕರು ಮತ್ತು CT Ravi ಅವರಿಗೆ ಕಾಂಪ್ರಮೈಸ್ ಮಾಡಲಿಕ್ಕೆ ಟ್ರೈ ಮಾಡಿದ್ರಿ.
ಕಾಂಪ್ರಮೈಸ್ ಮಾಡ್ಬೇಕಂತ ಈಗೂ ನನ್ನ ಪ್ರಯತ್ನ ಮಾಡ್ತೀನಿ. ಬಟ್ ಅವ್ರು ಯಾರು ನನ್ನ ಕಡೆ ಇನ್ನೂವರೆಗೆ ಏನು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿಲ್ಲ. ಅಭಿಪ್ರಾಯ ವ್ಯಕ್ತಪಡಿಸಲ್ಲ, ನಾನು ಏನು ಮಾಡೋಕ್ಕಾಗೋದಿಲ್ಲ. ನೋಡ್ತೀನಿ, ಇನ್ನೂ ಡೆವಲಪ್ಮೆಂಟ್ ಏನಂತ ನೋಡಿಕೊಂಡು ಆಮೇಲೆ ವಿಚಾರ ಮಾಡ್ತೀನಿ.
ನೀವು CM ಜೊತೆ ಏನಾದರೂ ಡಿಸ್ಕಸ್ ಆಯಿತಾ ಸರ್ ಈ ಪ್ರಕರಣ?
CM ಏನು ನನ್ನ ಕೂಡ ಮಾತಾಡಿಲ್ಲ,
ಹಾಂ ಸರ್. ಅಥವಾ ಈ ಕಡೆ ಪಾರ್ಟಿ ಅವರು ಬೋತ್ are party ಜೊತೆ
ಯಾರು ನನ್ನ ಕಡೆ ಬಂದಿಲ್ಲ ಇವತ್ತಿನವರೆಗೂ. ಅವ್ರೇನು ಕಂಪ್ಲೇಂಟ್ ಕೊಟ್ಟಾರ ಮೊದಲು ಅಷ್ಟು ಕಂಪ್ಲೇಂಟ್ ಬಿಟ್ಟರೆ ಈಗ ಯಾವುದೇ ಇಲ್ಲ. ರವಿ ನಮ್ಮ ಒಂದು ಕಂಪ್ಲೇಂಟ್ ಕೊಟ್ಟಾರ, ಆಗಲೇ ನಮ್ಮ ಕಾರ್ಯದರ್ಶಿ ಕಳಿಸೀನಿ, ಮುಂದಿನ ಕ್ರಮಕ್ಕೆ ಪುಟಪ್ ಮಾಡತ್ತೀನಿ, ಮಾಡ್ತಾರೆ. ಏನು ಬರ್ತದೆ ನೋಡಿ ಆಮೇಲೆ ತೀರ್ಮಾನ ಮಾಡ್ತೀನಿ ಅಂತ ಅವ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಟಿ ಒಳಗೆ ಹೇಳ್ಯಾರ. ನಾನು ಸಭಾಪತಿಯವ್ರು ಕಂಪ್ಲೇಂಟ್ ಕೊಡ್ತಂತೆ, ಅವ್ರ ಕಂಪ್ಲೇಂಟ್ ಬಂದ ನಂತರ ವಿಚಾರ ಮಾಡ್ತೀನಿ. ಈಗಂತೂ ಎರಡೂ ಕಡೆ ಒಂದು ಕಡೆ ಬಂದೈತಿ CT Ravi ಅವರು, ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬಂದರೆ ಎರಡೂ ಕೂಡ ವಿಚಾರ ಮಾಡಿ ನಮ್ಮದೇ ಆದಂಥ ನಿಯಮಗಳಿದಾವೆ, ಆ ನಿಯಮದ ಪ್ರಕಾರ ಏನು ಮಾಡ್ಬೇಕು ಅದು ಮಾಡ್ತೀವಿ.
ನೀವು ಸಾಧ್ಯದ ಮಟ್ಟಿಗೆ ಕಂಪ್ಲೇಂಟ್ ಮಾಡಲಿಕ್ಕೆ ರೆಡಿ ಇದ್ದೀರಿ. ನೀವು ನಿಮ್ಮ ಮುಂದಾಳತ್ವದಲ್ಲಿ, ನಿಮ್ಮ ಲೀಡರ್ಶಿಪ್ಪಲ್ಲಿ.
ಹೌದೇ, ನಾವು ಮಾಡ್ಬೇಕಂತ ಅಂತೀವಿ. ಮತ್ತು ಅವ್ರು ಈಗಿನ ವಾತಾವರಣ ನೋಡಿದ್ರೆ ಅವ್ರು ಯಾವುದೇ ರೀತಿಯಿಂದ ಕಾಂಪ್ರಮೈಸ್ ಆಗಲಾರಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ನನಗೆ ಅನಿಸೈತಿ. ಅವರು ಕಂಪ್ಲೇಂಟ್ ಮಾಡ್ಯಾರ, ಅವರು ಕಂಪ್ಲೇಂಟ್ ಮಾಡ್ಯಾರ, ಈಗೆಲ್ಲ ಪಕ್ಷ ರಾಜಕೀಯ ನಡೆದವು. ಅದಕ್ಕೆ ನಾನು ಅದ್ರ ಬಗ್ಗೆ ಏನು ಹೇಳೋಕ್ಕಾಗೋದಿಲ್ಲ. ನನ್ನ ಕಡೆ ಏನು ಬರ್ತದೆ ಬಂದಂದ್ರೆ ಮುಂದಿನ ಡೆವಲಪ್ಮೆಂಟನ್ನು ಅವ್ರು ಏನಾದ್ರು ಪತ್ರ ಮತ್ತೊಂದು ಇಂಥವು CD ಗಿಡಿ ಏನಾರು ನಮ್ಗೆ ಕೊಟ್ರೆ ಆಮೇಲೆ ನಾವು ವಿಚಾರ ಮಾಡಿ ಹೇಳ್ತೀವಿ.
ಖಾಸಗಿ ವಿಡಿಯೋ ತುಣುಕುಗಳನ್ನು ಕೊಟ್ಟರೆ ನೀವು ಕಳಿಸ್ಬೋದಾ? ಪವರ್ ಇದೆಯಾ?
ಖಾಸಗಿ ಅವರು ಕೊಟ್ಟರು ಸಹಿತ ನಾವು ಅದನ್ನು ನಮಗೆ ಅಥೆಂಟಿಕ್ ಅಂತ ಕನ್ಸಿಡರ್ ಮಾಡೋಕ್ಕಾಗೋದಿಲ್ಲ. FSL ಕಳಿಸ್ತೀನಿ ನಾನು. ಕಳಿಸಿದ ನಂತರ ಅದೇನು ರಿಪೇರಿ ಬರ್ತದೆ ಅದರಂತೆ ಕ್ರಮ ತಗೋತೀವಿ. ಈಗ ನೀವೇ ಕೊಟ್ಟರೆ ತಿಳಿರಿ, ನೀವು ಕೊಟ್ಟರೆ ನಮ್ಗೆ ಏನಂದ್ರೆ ಅಥೆಂಟಿಕ್ ಆಗ್ಬೇಕಾದ್ರೆ ನಾವು FSL ಕಳಿಸ್ಬೇಕು. ಕಳಿಸಿದ ಕೂಡಲೇ ಅಲ್ಲಿಂದ ನಮ್ಗೆ ಏನು ಬರ್ತದೆ ಅದು ನಮಗೆ ಅಥೆಂಟಿಕ್ ಆಗುತ್ತೆ, ಅದ್ರ ಪ್ರಕಾರ ಕ್ರಮ ತಗೋತೀವಿ ನಿಮ್ಗೆ.
ಅದು ನೀವು ಕಳಿಸ್ಬೋದು, ಪವರ್ ಇದೆ.
ಹಾಂ ಹಾಂ, ನಮ್ಮ ಪವರ್ ಇದೆ, ಕಳಿಸೋ ಪವರ್ ಇದ್ದರೆ ಹೇಳ್ತೀನಿ ನಾನು.
Okay okay.
ಅಂದರೆ ನಿಮ್ಮಲ್ಲಿ ಏನಾದರೂ ರೆಕಾರ್ಡ್ ಆಗಿದೆ ಅಂತ ಇನ್ನು ಕೇಳ್ತಾ ಇದ್ದಾರೆ ಅವರು.
ನಮ್ಮಲ್ಲೇನು ರೆಕಾರ್ಡ್ ಇಲ್ಲ, ಆಗಿಲ್ಲ. ಯಾವಾಗಂದ್ರೆ ನಮ್ಮದು ಸದನ ಅಡ್ಜರ್ನ್ ಆಕತಿ, ಅಡ್ಜರ್ನ್ ಆಟೋಮೆಟಿಕ್ಲಿ ಬಂದಾಗ್ಬಿಡ್ತಾವೆ. ನಮ್ಮಲ್ಲಿ ವಿಡಿಯೋ, ನಮ್ಮ CC camera, ನಮ್ಮ ಆಡಿಯೋ ಎಲ್ಲ ಬಂದಾಕವು. ಅದು ಬಂದಾದಾಗ ನಮಗೆ ಸಿಕ್ಕಿದ್ರೆ ಅವತ್ತೇ ನಾವು ತೀರ್ಮಾನ ಮಾಡಿಬಿಡ್ತಿದ್ವಿ. ನಮ್ದು ಅದು ಸಿಗ್ಲಾರ್ದಕ್ಕೆ ಈಗ ಹಿಂಗೆಲ್ಲ ಮುಂದುವರ್ದೈತೆ ಅಷ್ಟೇ.